ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಪಹಲ್ಗಾಮ್ ಉಗ್ರರ ದಾಳಿಯ ಬಳಿಕ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಾಳಗವೇ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಭಾರತವು ಮತ್ತೊಂದು ನಿರ್ಧಾರವನ್ನು ಕೈಗೆತ್ತಿಕೊಂಡಿದೆ. ಭಾರತವು ದೇಶದ ಭದ್ರತೆಯನ್ನು ಕಾಪಾಡಲು ಪಾಕಿಸ್ತಾನದ ಸುಮಾರು 16 ಚಾನೆಲ್ಗಳನ್ನ ಬ್ಯಾನ್ ಮಾಡಿದೆ. ಭಾರತದ ಬಗ್ಗೆ ತಪ್ಪು ಮಾಹಿತಿ ನೀಡ್ತಾ ಇರುವ, ಪೆಹಲ್ಗಾಮ್ ಘಟನೆಯ ಬಗ್ಗೆ ಸುಳ್ಳು ಮಾಹಿತಿ ನೀಡ್ತಾ ಇರುವ, ಭಾರತದ ವಿರುದ್ಧವಾಗಿ ಸುಳ್ಳು ಮಾಹಿತಿಯನ್ನ ನೀಡ್ತಾ ಇರುವ ಚಾನೆಲ್ಗಳನ್ನ ದೇಶದ ಭದ್ರತೆಯನ್ನ ಕಾಪಾಡುವ ಸಲುವಾಗಿ ಬ್ಯಾನ್ ಮಾಡಲಾಗ್ತಿದೆ. ಉದಾಹರಣೆಗೆ ನಾವು ನೋಡುವುದಾದ್ರೆ ಡಾನ್ ನ್ಯೂಸ್ ಅಂತ ಸರ್ಚ್ ಮಾಡಿದಾಗ, "This content is currently unavailable in this country because of an order from the government related to national security or public order. For more details about government removal request, please visit the Google transparency report" ಅಂತ ಕಾಣಬಹುದಾಗಿದೆ. ಜಿಯೋ ಟಿವಿ, ಸಾಮಾ ಟಿವಿ, ಡಾನ್ ಟಿವಿ ನಂತಹ ದೊಡ್ಡ ಟಿವಿ ನೆಟ್ವರ್ಕ್ಗಳನ್ನ ಬ್ಯಾನ್ ಮಾಡಲಾಗಿದೆ. ಇವುಗಳು ಸುಮಾರು 63 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಹೊಂದಿದ ಚಾನೆಲ್ಗಳಾಗಿದೆ. ಇದನ್ನ ಹೊರತುಪಡಿಸಿ ಉಮರ್ ಚೀಮಾ, ಅಸ್ಮಾ ಶಿರಾಜಿನಂತಹ ವೈಯಕ್ತಿಕ ಚಾನೆಲ್ಗಳನ್ನ ಕೂಡ ಭಾರತ ತಡೆ ಹಿಡಿದಿದೆ. ಭಾರತ ದೇಶದ ಈ ಎಲ್ಲ ನಿರ್ಧಾರಕ್ಕೆ ಕಾರಣಗಳೇನು ಅಂತ ನೋಡುವುದಾದ್ರೆ, ಈ ಚಾನೆಲ್ಗಳು ಪೆಹಲ್ಗಾಮ್ ದಾಳಿಯ ಕುರಿತು ತಪ್ಪು ಮಾಹಿತಿಯನ್ನ ನೀಡಿತ್ತು ಮತ್ತು ಕೋಮುಗಲಭೆ ಉಂಟಾಗುವ ಟೀಕೆಗಳನ್ನ ಮಾಡಿದ್ವು ಹಾಗೂ ಭಾರತ ವಿರೋಧಿ ಪ್ರಚಾರವನ್ನ ಮಾಡಿತ್ತು ಎನ್ನಲಾಗಿದೆ. ಇದಾಗಿತ್ತು ಭಾರತ YouTube ಚಾನೆಲ್ಗಳನ್ನ ಬ್ಯಾನ್ ಮಾಡಿದ ಕುರಿತಾದ ವರದಿ. ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಬರ್ತೇವೆ. ಇದು One Point TV.